ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಅಂತೂ ಸಿಕ್ಕಾಪಟ್ಟೆ ಮಂಜು ಮುಸುಕಿದ ವಾತಾವರಣ ಇದೆ ನೋಡಿ. ಮಳೆ ದೂರ ಆಯಿತು ಅಂತ ಅನಿಸ್ತಾ ಇದೆ. ಹವಾಮಾನ ಇಲಾಖೆ ಪ್ರಕಾರ 9ನೇ ತಾರೀಕಿಂದ ಮಳೆ ಕಡಿಮೆ ಆಗಿ ಇನ್ನು ಕಂಟಿನ್ಯೂಸ್ ಆಗಿ ಬಿಸಿಲಿನ ವಾತಾವರಣ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಂಗೆ ನೋಡಿ, ಎಲ್ಲಿ ನೋಡಿದ್ರೂ ಮಂಜು ಮುಸುಕಿದ ವಾತಾವರಣ ಇದೆ ಇವತ್ತು. ಸೊ ಹಾಗೆಯೇ ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡೋಣ. ಬೆಳಿಗ್ಗೆ ಇವಾಗ 7 ಗಂಟೆ ಆಗ್ತಾ ಬಂತು. ನಮಗೆ ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವತ್ತು ಫುಲ್ ಡೇ ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ. ಹಾಗೆಯೇ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕಿಂತ ಮುಂಚೆ ಇವಾಗ ಸುಲ್ತಿರುವ ಅಡಿಕೆಯನ್ನು ಇವಾಗ ಸ್ವಲ್ಪ ಕ್ಲೀನಿಂಗ್ ಮಾಡೋದಕ್ಕಂತ ಹೊರಟಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಮಾರ್ಕೆಟ್ಗೆ ಸ್ವಲ್ಪ ಅಡಿಕೆಯನ್ನು ಕೊಡೋದಿತ್ತು, ಅದಕ್ಕೋಸ್ಕರ ಕ್ಲೀನಿಂಗ್ ಮಾಡಿ ಮಾರ್ಕೆಟ್ಗೆ ತೊಗೊಂಡೋಗ್ಬೇಕು. ಅದೆಲ್ಲ ಕೆಲಸವನ್ನೆಲ್ಲ ಆಗಿ ಆಮೇಲೆ ಸಿಗ್ತೀನಿ. Welcome back ಸ್ನೇಹಿತರೆ, ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ಕೆಟ್ಗೆ ಹೋಗಿ ಅಡಿಕೆಯನ್ನು ಸೇಲ್ ಮಾಡಿ ಬಂದಾಯಿತು. ಇವಾಗ ಸಿಂಗಲ್ ಚೋಲ್ ಅಡಿಕೆಗೆ 450 ರೂಪಾಯಿ ಹಂಗೆ ಮಾರ್ಕೆಟ್ ಇದೆ. ಇವಾಗ ಸ್ವಲ್ಪ ಅಪ್ ಟ್ರೆಂಡಿಂಗಲ್ಲಿ ಇದೆ ಮಾರ್ಕೆಟ್. ಸೊ ಅದಕ್ಕೋಸ್ಕರ ಇವಾಗಲೇ ಸ್ವಲ್ಪ ಅಡಿಕೆಯನ್ನು ಸೇಲ್ ಮಾಡಿದ್ರೆ ಒಂದು ಎವರೇಜ್ ಪ್ರೈಸ್ ಸಿಗುತ್ತೆ ನಿಮಗೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಸ್ವಲ್ಪನೇ ಅಡಿಕೆಯನ್ನು ಸೇಲ್ ಮಾಡ್ತಾ ಇದ್ದೀವಿ ನಾವು. 400 ರೂಪಾಯಿ ಇರುವಾಗಲೇ ಶುರು ಮಾಡಿದ್ವಿ ಸೇಲ್ ಮಾಡೋದಕ್ಕೆ, ಅಗತ್ಯ ಬಿದ್ದಾಗೆಲ್ಲ ಸೇಲ್ ಮಾಡ್ತಾ ಇದ್ವಿ. ಸೊ ಹಂಗೆ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತೋಟದಲ್ಲಿ ಅಡಿಕೆ ನಿನ್ನೆ ಹೆಕ್ಕಿಟ್ಟಿದ್ರು. ಸೊ ಅದನ್ನು ಇವಾಗ ಅಗ್ರೋ ಕಾರ್ಟಲ್ಲಿ ತಗೊಂಡು ಹೋಗೋದಕ್ಕಂತ ಬಂದಿರೋದು. ಇವಾಗ ಬಿಸಿಲಿನ ವಾತಾವರಣ ಇದೆ ಕರಾವಳಿಯಲ್ಲಿ. ಇನ್ನು 9ನೇ ತಾರೀಕಿಂದಂತೂ ಖಂಡಿತವಾಗ್ಲೂ ಬಿಸಿಲು ಚೆನ್ನಾಗಿ ಬರೋದಕ್ಕೆ ಶುರುವಾಗುತ್ತೆ ಅಂತ ಅನಿಸುತ್ತೆ. ಸೊ ಒಂದು ಸಂಜೆ ಒಂದೆರಡು ಮಳೆ ಬಂದಿತ್ತು ಕಳೆದ ಕೆಲವು ದಿನಗಳಲ್ಲಿ. ಹಾಗೆ ಕೆಲವೊಂದು ಕೆಲಸಗಳು ಬಾಕಿ ಇದೆ. ಅದಕ್ಕಿಂತ ಮುಂಚೆ ಇವಾಗ ಅಗ್ರೋ ಕಾರ್ಟಲ್ಲಿ ಅಡಿಕೆಯನ್ನು ತಗೊಂಡು ಹೋಗಬೇಕು. ಯಾರೋ ಒಂದು 10 ದಿನ ಆಗಿತ್ತು ಇವಾಗ ಮಳೆ ಅದು ಇದು ಅಂತ ಅಡಿಕೆ ಹೆಕ್ಕಿದೆ. ಸೊ ಇವಾಗ ಮಳೆಗೆ ಸ್ವಲ್ಪ ಜಾಸ್ತಿಯಾಗಿ ಬೀಳ್ತಾ ಇದೆ, ಅದಕ್ಕೋಸ್ಕರ. ಸೊ ಬನ್ನಿ ಆಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವತ್ತಿನ ಇವಾಗ ಇಲ್ಲಿ 11 ಗೋಣಿ ಚೀಲ ಇದೆ. ಬಟ್ ಇವಾಗ ಅಗ್ರೋ ಕಾರ್ಟಲ್ಲಿ ತಗೊಂಡೋಗೋದಕ್ಕಾಗೋದು ಮ್ಯಾಕ್ಸಿಮಮ್ 9 ಗೋಣಿ ಚೀಲವನ್ನು ತಗೊಂಡೋಗೋದಕ್ಕಾಗುತ್ತೆ. ಲೆವೆಲ್ ಆದರೆ ಜಾಸ್ತಿ ಆಗ್ಬೋದು. ನಮ್ಮದು ತುಂಬಾ ಎತ್ತರವಾದ ಜಾಗ ಇದೆ, ಹಾಗೆಯೇ ಸ್ವಲ್ಪ ಹೋಗೋ ಪ್ಲೇಸ್ ಕೂಡ ಅಷ್ಟೇ, ಸ್ವಲ್ಪ ಮಳೆಗಾಲದಲ್ಲಿ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಹೆಂಗೂ 2 ಸಲ ಹೋಗಬೇಕು, ಅದಕ್ಕೋಸ್ಕರ ಐದೈದು ಬ್ಯಾಗ್ಗಳನ್ನು ಹಾಕಿ ತಗೊಂಡೋಗೋಣ ಅಂತ ಇವಾಗ. ಅಗ್ರೋಕಾರ್ಟ್ನ ಸಹಾಯದಿಂದ ಇವಾಗ ಹಣ್ಣಡಿಕೆಯನ್ನು ಮನೆ ಅಂಗಳಕ್ಕೆ ತಗೊಂಬಂದಾಯಿತು. ಆಲ್ರೆಡಿ ಹೆಕ್ಕಿರೋ ಅಡಿಕೆ ಕೂಡ ಅಂಗಳದಲ್ಲಿತ್ತು, ಅದರ ಜೊತೆನೇ ಇದನ್ನು ಹಾಕ್ತಾ ಇದ್ದೀವಿ. ಅರೌಂಡ್ ಒಂದು 10ರಿಂದ 12 ದಿನದ ಹಣ್ಣಡಿಕೆಗಳನ್ನು ಒಂದೇ ಸಲ ಹಾಕ್ತಾ ಇರೋದು ಇವಾಗ ಒಣಗೋದಕ್ಕೆ. ಅರೌಂಡ್ 10ರಿಂದ 12 ದಿನ ಬಿಸಿಲಲ್ಲಿ ಒಣಗಿರೋ ಹಣ್ಣಡಿಕೆ ಅಂಗಳದಲ್ಲಿ ಇತ್ತು. ಬಟ್ ಪ್ರತಿ ಸಂಜೆ ಮಳೆ ಆಗ್ತಾ ಇತ್ತಲ್ವ, ಅದಕ್ಕೋಸ್ಕರ ಆ ಅಡಿಕೆಯನ್ನು ಇವಾಗ ಸೋಲಾರ್ ಡ್ರೈಯರ್ಗೆ ಶಿಫ್ಟ್ ಮಾಡಿದ್ದೀವಿ. ಇಷ್ಟು ಹಣ್ಣಡಿಕೆ ಇರೋ ಟೈಮಲ್ಲಿ ಮಳೆ ಬಂದಾಗ ಮುಚ್ಚುವ ಅಗತ್ಯ ಇರಲ್ಲ. ಹಾಗೆಯೇ ಸೆಕೆಂಡ್ ರೌಂಡ್ ಅಗ್ರೋ ಕಾರ್ಟಲ್ಲಿ ಹಣ್ಣಡಿಕೆಯನ್ನು ತಗೊಂಬರೋದಕ್ಕೆ ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀನಿ.
ನಾನಿವಾಗ ಇಲ್ಲಿ ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ನೇಬರ್ಸ್ ಒಬ್ಬರು ಮೈಸೂರು ಬಾಳೆಯ ಕಂದುಗಳು ಇದ್ದರೆ ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇರೋದನ್ನು ಸ್ವಲ್ಪ ಚೆನ್ನಾಗಿರೋದನ್ನು ಸೆಲೆಕ್ಟ್ ಮಾಡಿ ತೆಗಿಯೋಣ ಅಂತ ಇವಾಗ ಅವ್ರಿಗೆ ಬೈಕ್. ಹಾಗೆಯೇ ಮೈಸೂರು ಜಾತಿಯ ಬಾಳೆ ಈ ಥರ ಹಿಂಡಾಗೆ ಬರುತ್ತೆ, ತುಂಬಾ ಹೈಟ್ ಕೂಡ ಹೋಗುತ್ತೆ ನೋಡಿ. ಬಾಳೆಗೊನೆಯೂ ಅಷ್ಟೇ ಒಳ್ಳೆ ಸೈಜ್ ಬಂದರೆ 40 kg ಹತ್ರ ಹತ್ರ ಬರುತ್ತೆ. ಹಾಗೆಯೇ ರೇಟ್ ಕೂಡ 25ರಿಂದ 30 ರೂಪಾಯಿ ಅಂತೂ ಸಿಗುತ್ತೆ ಯೂಶ್ವಲಿ. ನಾವು ಹಣ್ಣು ಮಾಡಿ ಸೇಲ್ ಮಾಡೋ ಅಂಗಡಿಗಳಿಗೆ ನಾವು ಮಾತಾಡಿಕೊಂಡ್ರೆ ಸ್ವಲ್ಪ ಬೆಟರ್ ಪ್ರೈಸ್ ಸಿಗುತ್ತೆ. ನಾರ್ಮಲಾಗಿ ಬಾಳೆಕಾಯಿ ಮಂಡಿನಲ್ಲಿ ಸೇಲ್ ಮಾಡೋದಕ್ಕಿಂತ ಆ ಥರ ಶಾಪ್ಗಳಿಗೆಲ್ಲ ಕೊಟ್ಟರೆ ಒಳ್ಳೆ ರೇಟ್ ಸಿಗುತ್ತೆ. ಇವಾಗ ನೋಡಿ ಇಲ್ಲೊಂದು ಚಿಕ್ಕದಾಗಿರೋ ಕಂದಿದೆ, ಸೊ ಇದನ್ನು ತೆಗೆಯೋಣ ಅಂತ. ಹಾಗೆಯೇ ಗೊನೆ ಹಾಕಿರೋ ಬಾಳೆಯ ಅಕ್ಕಪಕ್ಕದಲ್ಲಿ ಇರೋ ಕಂದುಗಳನ್ನು ತೆಗೆಯೋದು ಬೇಡ. ಏನಕ್ಕೆ ಅಂತ ಹೇಳಿದ್ರೆ ಅದು ಬುಡ ಆವಾಗ ಸ್ವಲ್ಪ ಲೂಸ್ ಆಗುತ್ತೆ, ಆವಾಗ ಬಿದ್ದೋಗೋ ಚಾನ್ಸಸ್ ಇರುತ್ತೆ ಇನ್ ಕೇಸ್ ಇವಾಗ ಗಾಳಿ ಮಳೆ ಏನಾದರೂ ಬಂದಾಗ. ಅದಕ್ಕೋಸ್ಕರ ಗೊನೆ ಹಾಕದೇ ಇರೋ ಗಿಡದ ಪಕ್ಕದಲ್ಲಿರೋದನ್ನು ತೆಗಿಬೋದು. ಬಾಳೆಕಂದನ್ನು ತಾಯಿ ಗಿಡದಿಂದ ಸಪ್ರೇಟ್ ಮಾಡೋದಕ್ಕೋಸ್ಕರನೇ ಈ ಟೂಲನ್ನು ನಾವೊಂದು ವೆಲ್ಡ್ ಮಾಡಿಸ್ಕೊಂಡು ಬಂದಿರೋದು. ಒಂದು ರಾಡ್ಗೆ ಒಂದು ಅಂಗೈಯಷ್ಟು ಅಗಲದ ಒಂದು ಕಬ್ಬಿಣದ ಪ್ಲೇಟನ್ನು ಈ ಥರ ವೆಲ್ಡ್ ಮಾಡಿಸಿರೋದು. ಆವಾಗ ತುಂಬಾ ಈಸಿ ಆಗುತ್ತೆ ಕೆಲಸ. ಇಲ್ಲಿ ನೋಡಿ, ಒಂದು ಕಡೆ ತಾಯಿ ಗಿಡಕ್ಕೆ ಅಟ್ಯಾಚ್ ಆಗಿರುತ್ತೆ ಬಾಳೆಕಂದು. ಸೊ ಅಂಥ ಜಾಗವನ್ನು ನಾವು ಫೈಂಡ್ ಮಾಡಿ ಅಲ್ಲಿಗೆ ಈ ಟೂಲ್ ಯೂಸ್ ಮಾಡಿಕೊಂಡು ನಾವು ಈ ಥರ ಅದನ್ನು ಸಪ್ರೇಟ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಬಾಳೆಕಂದಿನ ಸುತ್ತಲೂ ಕೂಡ ಬೇರುಗಳು ಬಂದಿರುತ್ತೆ, ಅದನ್ನು ಆದಷ್ಟು ಕಾಪಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಒಂದು ಬದಿಯಲ್ಲಿ ನಾವು ತಾಯಿ ಗಿಡದಿಂದ ಸಪ್ರೇಟ್ ಮಾಡ್ತೀವಲ್ವ, ಅಂಥ ಜಾಗದಲ್ಲಿ ಬೇರುಗಳಿರಲ್ಲ, ಬಟ್ ಏನು ಪ್ರಾಬ್ಲಮ್ ಇಲ್ಲ. ಅರೌಂಡ್ ಒಂದು 80ರಿಂದ 90% ಬೇರುಗಳು ಇದ್ದರೆ ಖಂಡಿತವಾಗ್ಲೂ ಸಾಕಾಗುತ್ತೆ. ಈ ಥರ ಸ್ವಲ್ಪ ದೊಡ್ಡದಾಗಿರೋ ಗಿಡವನ್ನು ಸೆಲೆಕ್ಟ್ ಮಾಡಿದ್ರೆ ಒಂದೇ ವರ್ಷದಲ್ಲಿ ಗೊನೆ ಕೂಡ ಹಾಕುತ್ತೆ ಅದು. ಕದಳಿ ಬಾಳೆಗೆ ಕಂಪೇರ್ ಮಾಡಿದ್ರೆ ಮೈಸೂರು ಜಾತಿಯ ಬಾಳೆಯ ಕಂದುಗಳನ್ನು ತೆಗೆಯೋದು ಸ್ವಲ್ಪ ಕಷ್ಟ ಇರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಅದರ ಕಾಂಡ ತುಂಬಾ ದೊಡ್ಡದಾಗಿರುತ್ತೆ, ಈಸಿಯಾಗಿ ತೆಗೆಯೋದಕ್ಕೆ ಬರಲ್ಲ. ಬೇರುಗಳು ಕೂಡ ತುಂಬಾ ಜಾಸ್ತಿ ಆಗಿರುತ್ತೆ. ಕದಳಿ ಬಾಳೆದಾದರೆ ತುಂಬಾ ಈಸಿಯಾಗಿ ತೆಗಿಬೋದು. ಹಾಗೆಯೇ ಇದು ಸ್ವಲ್ಪ ವೆಯ್ಟ್ ಕೂಡ ಇರುತ್ತಲ್ವ. ನಾನಿವಾಗ ಅವರು ಬೈಕಲ್ಲೇ ತೊಗೊಂಡೋಗೋ ಥರ ಅಂತ ಹೇಳಿದ್ರು, ಬಟ್ ನಾನು ಸ್ವಲ್ಪ ದೊಡ್ಡದಾಗಿರೋ ಗಿಡಗಳನ್ನೇ ಸೆಲೆಕ್ಟ್ ಮಾಡಿದೆ. ಏನಕ್ಕೆ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ ಗೊನೆ ಹಾಕುತ್ತೆ ಅದು, ಅದಕ್ಕೋಸ್ಕರ. ನಾನಿವಾಗ ನೋಡಿ ಇಲ್ಲಿ ಆದಷ್ಟು ಬೇರುಗಳು ಕಟ್ಟಾಗದೇ ಇರೋ ಥರ ನಾಜೂಕಾಗಿ ಇವಾಗ ಒಂದು ಕಂದನ್ನು ತೆಗೆದು ತೋರಿಸ್ತಾ ಇದ್ದೀನಿ. ಹಾಗೆಯೇ ಅರೌಂಡ್ ಒಂದು 5ರಿಂದ 6 ಕಂದುಗಳು ಬೇಕು ಅಂತ ಹೇಳಿದ್ರು. ಇದು ಮೂರನೇ ಕಂದು ನಾನಿವಾಗ ತೆಗಿತಾ ಇರೋದು. ನೋಡಿ ಇಲ್ಲಿ ಇದರಲ್ಲಿ ಇಷ್ಟು ಬೇರುಗಳು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಇಷ್ಟು ಬೇರುಗಳಿದ್ದರೆ ಖಂಡಿತವಾಗ್ಲೂ ಒಂದು ಗಿಡ ಅದು ಬದುಕೋದಕ್ಕೆ ಸಾಕಾಗುತ್ತೆ. ಚೆನ್ನಾಗಿ ಒಂದು ಗುಂಡಿಯನ್ನು ಮಾಡಿ ನಾಟಿ ಮಾಡಿದ್ರೆ ಆಯಿತು ಇನ್ನು. ಹಾಗೆಯೇ ಇನ್ನೊಂದು ಬಾಳೆಕಂದನ್ನು ಸೆಲೆಕ್ಟ್ ಮಾಡಿ ಇವಾಗ ತೆಗಿತಾ ಇದ್ದೀನಿ. ಮೈಸೂರು ಬಾಳೆಯನ್ನು ತೋಟದ ನಡುವಲ್ಲಿ ನಾಟಿ ಮಾಡ್ತೀರಾ ಅಂತಾದರೆ ಸ್ವಲ್ಪ ಯೋಚನೆ ಮಾಡಬೇಕು. ಏನಕ್ಕೆ ಅಂತ ಹೇಳಿದರೆ ಅದರ ಕಂದುಗಳನ್ನು ತೆಗೆದೇ ಇದ್ದರೆ ಅದು ತುಂಬಾ ಹಿಂಡಾಗಿ ಬರುತ್ತೆ. ಆವಾಗ ಪಕ್ಕದಲ್ಲಿರೋ ಅಡಿಕೆ ಮರಕ್ಕೆ ಅಥವಾ ಗಿಡಗಳಿಗೆ ಸ್ವಲ್ಪ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬಾಳೆಕಂದುಗಳನ್ನು ತೆಗೆಯೋ ಕೆಲಸ ಆಗೋಯ್ತು. ಹಾಗೆಯೇ ಮೈಸೂರು ಬಾಳೆಯ ತುಂಬಾ ಲಾಭದಾಯಕ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಒಂದು ಗೊನೆ ಸರಾಸರಿ 30ರಿಂದ 40 kg ಒಳಗಡೆ ಬರುತ್ತೆ ಚೆನ್ನಾಗಿ ಕೃಷಿ ಮಾಡಿದ್ರೆ. ಹಾಗೆಯೇ ರೇಟ್ ಕೂಡ ಅಷ್ಟೇ, ಒಂದು 28ರಿಂದ 35 ರೂಪಾಯಿ ಒಳಗಡೆ ಸಿಕ್ಕಿದ್ರೆ ನಿಮಗೆ ಒಂದು ಗೊನೆಯಲ್ಲಿ 1000 ರೂಪಾಯಿ ತನಕ ಆದಾಯ ಸಿಗುತ್ತೆ. ಮೈಸೂರು ಬಾಳೆಯ ಕಂದುಗಳನ್ನು ತೆಗೆಯೋ ಕೆಲಸ ಆಗೋಯ್ತು. ಒಂದು 5ರಿಂದ 6 ಕಂದುಗಳು ಇರಲಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸ್ವಲ್ಪ ಹೈಟ್ ಇರೋದನ್ನೇ ತಗೊಂಡೆ. ಏನಕ್ಕೆ ಅಂತ ಹೇಳಿದ್ರೆ ಇದು ಒಂದು ವರ್ಷದಲ್ಲಿ ಗೊನೆ ಹಾಕುತ್ತೆ. ಆವಾಗ ತುಂಬ ಚಿಕ್ಕದಾಗಿದ್ದರೆ ಅದು ಗ್ರೋತ್ ಸ್ವಲ್ಪ ಸ್ಲೋ ಇರುತ್ತಲ್ವ.
ಅಷ್ಟೆಲ್ಲ ಕೆಲಸ ಆಗಿ ಇವಾಗ ನರ್ಸರಿ ಕಡೆ ಬಂದೆ. ಏನಕ್ಕೆ ಅಂತ ಹೇಳಿದ್ರೆ, ಕಳೆದ 2 ವಾರಗಳ ಹಿಂದೆ ಗ್ರಾಫ್ಟ್ ಮಾಡಿರೋ ಗಿಡಗಳಲ್ಲಿ ಇವಾಗ ಚಿಗುರುಗಳು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿದೆ. ಅದಕ್ಕೋಸ್ಕರ ಚಿಗುರುಗಳು ಬಂದಿರೋ ಗಿಡಗಳಿಂದ ಇವಾಗ ಪ್ಲಾಸ್ಟಿಕ್ ಕ್ಯಾಪ್ಗಳನ್ನು ತೆಗೆಯೋದಕ್ಕೆ ಅಂತ ಇಲ್ಲಿ ಬಂದಿರೋದು ನಾನು. ಎಲ್ಲ ಚಿಗುರುಗಳು ಒಂದೇ ಸಾರಿ ಬರಲ್ಲ, ಅರೌಂಡ್ ಒಂದು 50ರಿಂದ 60% ಚಿಗುರುಗಳು 2 ವಾರದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ಅದನ್ನು ಮೊದಲನೇ ಬಾರಿ ತೆಗಿಬೇಕು. ಅಷ್ಟೆಲ್ಲ ಕೆಲಸ ಆಗುವಷ್ಟರಲ್ಲಿ ಮಧ್ಯಾಹ್ನ ಆಗೋಯ್ತು. ಮಧ್ಯಾಹ್ನ ನಂತರ ಸಿಗ್ತೀನಿ. ಹಾಗೆಯೇ ಮಧ್ಯಾಹ್ನ ನಂತರ ಇವಾಗ ವ್ಲಾಗನ್ನು ಶುರು ಮಾಡಿದ್ದೀನಿ. ನಾಳೆಗೆ 450 ಗಿಡಗಳು ಡೆಲಿವರಿ ಕೊಡೋದಿದೆ. ಅದಕ್ಕೋಸ್ಕರ ಗಿಡಗಳನ್ನ ಪಿಕ್ ಮಾಡಿ ಇಡಬೇಕು. ನಿನ್ನೆ ಅರೌಂಡ್ ಒಂದು 200 ಗಿಡಗಳನ್ನು ಪಿಕ್ ಮಾಡಿದ್ದೆ. ಹಾಗೆಯೇ 450ರಲ್ಲಿ ಅರೌಂಡ್ ಒಂದು 100 ಗಿಡಗಳು ಡಬಲ್ ಗ್ರಾಫ್ಟಿಂಗ್ ಗಿಡಗಳು ಬೇಕಾಗಿತ್ತು ನಮ್ಮ ಕಸ್ಟಮರ್ಗೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ಡಬಲ್ ಗ್ರಾಫ್ಟೆಡ್ ಗಿಡಗಳನ್ನು ಆಲ್ರೆಡಿ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಬಟ್ ಇದನ್ನು ನರ್ಸರಿ ಒಳಗಡೆನೇ ಇಟ್ಟಿದ್ದೆ. ನೋಡಿ, ಇದೆಲ್ಲ ಡಬಲ್ ಗ್ರಾಫ್ಟಿಂಗ್ ಗಿಡಗಳು. ನಾನು ಒಂದು ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ ಡಬಲ್ ಗ್ರಾಫ್ಟಿಂಗ್ ಗಿಡಗಳನ್ನು ಯಾವ ಥರ ಗ್ರಾಫ್ಟ್ ಮಾಡ್ತೀವಿ, ಹಾಗೆಯೇ ಯಾವ ಥರ ಇರುತ್ತೆ ಅದು ಅಂತ. ಒಂದು ಗಿಡವನ್ನು ಬೇಕಿದ್ರೆ ಇವಾಗ ತೋರಿಸ್ತೀನಿ ನೋಡಿ. ಒಂದೇ ಇದರಲ್ಲಿ 2 ಚಿಗುರು ಇರುತ್ತೆ. ಇದೆಲ್ಲ ಸ್ವಲ್ಪ ದಿನಗಳ ಮುಂಚೆನೇ ಗ್ರಾಫ್ಟಿಂಗ್ ಮಾಡಿರೋದು. ಅದಕ್ಕೋಸ್ಕರ ಅರೌಂಡ್ ಒಂದು ಅರ್ಧ ಫೀಟ್ 1 ಫೀಟ್ ಹತ್ರ ಹತ್ರ ಲೆಂತ್ ಬಂದಿದೆ ನೋಡಿ. ಈ ಥರ ಇರುತ್ತೆ ಡಬಲ್ ಗ್ರಾಫ್ಟಿಂಗ್ ಗಿಡಗಳು. ಹಾಗೆ ನಮ್ಮ ವ್ಯೂವರ್ಸ್ ಅವರು ಹಾಗೆ ಅರೌಂಡ್ ಇದ್ದಷ್ಟು ಕೊಡಿ ಅಂತ ಹೇಳಿದ್ರು ಡಬಲ್ ಗ್ರಾಫ್ಟಿಂಗ್ದು. ಸೊ ಅರೌಂಡ್ ಒಂದು 100 ಗಿಡಗಳಿದೆ ಇವಾಗ. ಸೊ ಅದನ್ನು ಪಿಕ್ ಮಾಡಿ ಸಪ್ರೇಟಾಗಿ ಇಟ್ಟಿದ್ದೀನಿ. ಇಲ್ಲಿ ಈ ಕಡೆ ಎಲ್ಲ ಇದೆ, ಬಟ್ ಅದು ಇನ್ನೂ ಗ್ರೋತ್ ಬಂದಿಲ್ಲ ಸ್ವಲ್ಪ. ಅದಕ್ಕೋಸ್ಕರ ಚೆನ್ನಾಗಿ ಬಂದಿರೋದನ್ನು ಮಾತ್ರ ಸಪ್ರೇಟಾಗಿ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಇವಾಗ ಗ್ರಾಫ್ಟ್ ಮಾಡಿ ಎಲೆಗಳು ಬಂದಿರೋ ಗಿಡಗಳು ಆಲ್ಮೋಸ್ಟ್ ಇವಾಗ ಸೇಲಾಗಿ ಮುಗಿತಾ ಬಂತು. ಇನ್ನೊಂದು 3 ವೀಕ್ಸ್ ವೆಯ್ಟ್ ಮಾಡಬೇಕಿನ್ನ ನೆಕ್ಸ್ಟ್ ಬ್ಯಾಚ್ ರೆಡಿ ಆಗೋದಕ್ಕೆ. ಸೊ ಅದನ್ನು ಕೂಡ ರೆಡಿ ಆದಾಗ ಬುಕ್ ಮಾಡಿರೋರ್ಗೆ ಇನ್ಫಾರ್ಮ್ ಮಾಡಿ ಅದನ್ನು ಡೆಲಿವರಿ ಕೊಡೋದು. ಸೊ ಹಂಗೆ ನಾನಿವಾಗ ಸ್ವಲ್ಪ ಗುಡ್ಡದ ಕಡೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಕೆಂಪು ಮಣ್ಣನ್ನು ತರಬೇಕಿತ್ತು. ಏನಕ್ಕೆ ಅಂತ ಆವಾಗಲೇ ಹೇಳ್ತೀನಿ. ಅಗ್ರೋ ಕಾರ್ಟಲ್ಲಿ ತಗೊಂಬರೋಣ ಅಂತ ಅಲ್ಲಿ ಅಪ್ಪ ಆಲ್ರೆಡಿ ಗೋಣಿ ಚೀಲದಲ್ಲಿ ತುಂಬಿಟ್ಟಿದ್ದೀನಿ ನಿನ್ನೆ ಅಂತ ಹೇಳಿದ್ರು. ಸೊ ಅದನ್ನು ಇವಾಗ ತಗೊಂಬರ್ಬೇಕು. ಮನೆ ಉಪಯೋಗಕ್ಕೆ ಎಷ್ಟು ಬೇಕೋ ಅಷ್ಟು ಬದನೆ ಗಿಡವನ್ನು ಮಾಡಿದ್ದೀವಿ ನೋಡಿ ಇಲ್ಲಿ. ಇದು ಸಾವಯವವಾಗಿ ಮಾಡ್ತಾ ಇರೋದು, ಗೊಬ್ಬರ ಜಾಸ್ತಿ ಏನು ಬೇರೆ ಕೆಮಿಕಲ್ ಫರ್ಟಿಲೈಸರ್ ಕೊಡಲ್ಲ, ಸಾಧಾರಣವಾಗಿ ಬಂದಿದೆ ಅಷ್ಟೇ. ಹಾಗೆಯೇ ನೋಡಿ ಇಲ್ಲೇನು ಕೀಟದ ಬಾಧೆಯಿಂದ ಚಿಗುರುಗಳು ಕಟ್ಟಾಗ್ತಾ ಇದೆ. ಹಾಗೆಯೇ ಇವಾಗ ಬಂದಿರೋದು ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಗೋಣಿ ಚೀಲದಲ್ಲಿ ಅಪ್ಪ ಮಣ್ಣು ತುಂಬಿ ಇಟ್ಟಿದ್ದಾರೆ. ಇದು ಏನಕ್ಕೆ ಅಂತ ಹೇಳಿದ್ರೆ ಮರಗೆಣಸನ್ನು ನಾಟಿ ಮಾಡೋಣ ಅಂತ. ಇಲ್ಲಿ ಹಾಗೆಯೇ ಹೆಗ್ಗಣದ ಕಾಟದಿಂದ ಮರಗೆಣಸು ಒಂದು ಸಿಗಲ್ಲ ಗುಡ್ಡದಲ್ಲೆಲ್ಲ ನಾಟಿ ಮಾಡಿದ್ರೆ. ಅದಕ್ಕೋಸ್ಕರ ಈ ಥರ ಗೋಣಿ ಚೀಲದಲ್ಲಿ ನಾಟಿ ಮಾಡಿ ಮನೆ ಅಕ್ಕಪಕ್ಕನೇ ಇಟ್ಟರೆ ಉಳಿಬೋದು ಅನ್ನೋ ಒಂದು ಹೋಪ್ಸ್ ಅಷ್ಟೇ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು.
ಅಗ್ರೋಕಾರ್ಟಲ್ಲಿ ಗೋಣಿ ಚೀಲಗಳನ್ನು ತೊಗೊಂಬಂದು ಮನೆ ಪಕ್ಕನೇ ಇಡ್ತಾ ಇದ್ದೀನಿ. ಸ್ವಲ್ಪ ಮನೆ ಪಕ್ಕ ಇದ್ದರೆ ಇಲಿಗಳು ಹಾಗೆಯೇ ಹೆಗ್ಗಣದ ಕಾಟ ಸ್ವಲ್ಪ ಕಡಿಮೆ ಇರ್ಬೋದು ಅನ್ನೋ ಒಂದು ಉದ್ದೇಶದಿಂದ. ಅದಕ್ಕೋಸ್ಕರ ಯಾವ ಥರ ಆಗುತ್ತೆ ಅಂತ ನೋಡಬೇಕು. ಹಾಗೆಯೇ 6 ತಿಂಗಳಲ್ಲಿ ಬೆಳೆ ಬರುವಂಥ ಒಂದು ಮರಗೆಣಸಿನ ವೆರೈಟಿ ಇದೆ, ಇದು ವಯನಾಡಿಂದ ತೊಗೊಂಬಂದಿರೋದು. ಸೊ ಅದನ್ನು ಇವಾಗ ಇದರಲ್ಲಿ ಪ್ಲ್ಯಾಂಟ್ ಮಾಡಬೇಕು. ಇವಾಗ ನೋಡಿ, ಅರೌಂಡ್ 1 ಫೀಟಷ್ಟು ಲೆಂತ್ನ ಕಟ್ಟಿಂಗ್ಸ್ಗಳನ್ನು ಇವಾಗ ಮಣ್ಣಲ್ಲಿ ನಾಟಿ ಮಾಡಾಯಿತು. ಈ ಮಾಹಿತಿಯೊಂದಿಗೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮ್ಮ ಇನ್ನೊಂದು YouTube channel vlog with ಪ್ರಜ್ಞಾವನ ನೀವೇನೋ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.